ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ನಿಮಗಾಗಿ ತುಂಬ ಕ್ರಿಸ್ಪಿ ಕ್ರಂಚಿಯಾಗಿರುವ Kurkure recipe ಮಾಡಿ ತೋರಿಸ್ತಾ ಇದ್ದೀನಿ. ಮಕ್ಕಳಿಂದ ದೊಡ್ಡವರವರೆಗೂ ತನಕ ಇಷ್ಟ ಆಗುವ ಸೂಪರ್ ಟೇಸ್ಟ್ ಸ್ನ್ಯಾಕ್ಸ್ ಇದಾಗಿದೆ. ಬನ್ನಿ ಆಗಿದ್ರೆ ಯಾವ ರೀತಿ ಮಾಡೋದು, ಕುರ್ಕುರೆನ ಮನೆಯಲ್ಲೇ ಸುಲಭವಾಗಿ ಮಾಡ್ಕೋಬೋದು. ಹತ್ತೇ ಹತ್ತು ನಿಮಿಷದಲ್ಲಿ ಮಾಡ್ಕೋಬೋದು. ತುಂಬ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಒಂದು ವಾರ ಸಹ ನಾವು ಸ್ಟೋರ್ ಮಾಡಿ ಇಟ್ಕೋಬೋದು. ಕ್ರಂಚಿಯಾಗಿ ಹಾಗೆ ಇರುತ್ತೆ, ಟೇಸ್ಟ್ ಮಾತ್ರ ಸೂಪರ್ ಆಗಿರುತ್ತೆ. ಬನ್ನಿ ಯಾವ ರೀತಿ ಮಾಡೋದಂತ ನೋಡೋಣ. ಮೊದಲನೇದಾಗಿ ನೋಡಿ, ನಾನು ಒಂದು ಬೌಲಷ್ಟು ಅವಲಕ್ಕಿನ ತೊಗೊಂಡಿದ್ದೀನಿ. ಇದು ಒಂದು ಇದ್ದರೆ ಸಾಕು, ಕುರ್ಕುರೆ ಬೇಗ ರೆಡಿಯಾಗುತ್ತೆ. ಇದನ್ನು ನೋಡಿ 2ರಿಂದ 3 ಸಲ ಚೆನ್ನಾಗಿ ವಾಶ್ ಮಾಡಿ ತೊಗೊಳ್ಳಿ, ನೀರನ್ನು ಹಾಕಿ. ಅವಲಕ್ಕಿ ಯಾವ ಥರ ಇರಬೇಕು ಅಂದರೆ, ಇವಾಗ ಪೇಪರ್ ಅವಲಕ್ಕಿ ಥರ ಕಾಣಿಸುತ್ತೆ ನೋಡಿದರೆ, ಆದರೆ ಅದು ಪೇಪರ್ ಅವಲಕ್ಕಿ ಥರ ಇರಲ್ಲ, ಅಷ್ಟು ತೆಳ್ಳಗೆ ಇರುತ್ತೆ. ಸ್ವಲ್ಪ ಈ ಥರ ನೀರು ಹಾಕಿದರೆ ತೊಯ್ಸಿದ್ರು ಒಂದೆರಡು ಸಲ ತೊಯ್ಸಿ ತೊಗೋಬೇಕು ನೋಡಿ. ಸ್ವಲ್ಪ ದಪ್ಪ ಇರುತ್ತೆ, ಅಷ್ಟೊಂದು ತೆಳ್ಳಗಿರಲ್ಲ. ಆ ಥರ ಇರುವಂಥ ಅವಲಕ್ಕಿನ ತೊಗೊಳ್ಳಿ. ಒಂದೆರಡು ಸಲ ನೀರು ಹಾಕಿ ಚೆನ್ನಾಗಿ ವಾಶ್ ಮಾಡಿ ತೊಗೊಳ್ಳಿ. ಇವಾಗ ನೋಡಿ, ನಾನು 2 ಸಲ ವಾಶ್ ಮಾಡಿ ತೊಗೋತಾ ಇದ್ದೀನಿ. ಚೆನ್ನಾಗಿ ಈ ರೀತಿ ವಾಶ್ ಮಾಡಿ ತೊಗೊಳ್ಳಿ. ಅವಲಕ್ಕಿ ಪೇಪರ್ ಅವಲಕ್ಕಿ ತೊಗೋಬೇಡಿ, ನೋಡೋಕ್ಕೆ ಪೇಪರ್ ಅವಲಕ್ಕಿ ಥರ ಇರುತ್ತೆ, ಸ್ವಲ್ಪ ಗಟ್ಟಿ ಇರುತ್ತೆ ನೋಡಿ, ಆ ಥರ ಇರೋದನ್ನು ತೊಗೊಳ್ಳಿ. ಆಗ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ ಕುರ್ಕುರೆ. ಇನ್ಸ್ಟೆಂಟಾಗಿ ತುಂಬ ಚೆನ್ನಾಗಿ ಮಾಡ್ಕೋಬೋದು, ಎಲ್ಲರಿಗೂ ಲೈಕ್ ಆಗುತ್ತೆ. ನೀವು ಒಂದು ಸಲ ಮಾಡಿದರೆ ಮಕ್ಕಳು ಪದೇ ಪದೇ ಅದನ್ನೇ ಕೇಳ್ತಾರೆ, ರಿಪೀಟು ಮಾಡಿಕೊಡಿ ಅಂತ, ಅಷ್ಟು ಚೆನ್ನಾಗಾಗುತ್ತೆ. ಇವಾಗ ನೋಡಿ ವಾಶ್ ಮಾಡಿ ತೊಗೊಂಡಿದ್ದೀನಿ. ಸ್ವಲ್ಪ ನೀರಿರಬೇಕು, ಪೂರ್ತಿಯಾಗಿ ನೀರನ್ನು ತೆಗಿಬೇಡಿ. ನೋಡಿ, ಇದ್ರೊಳಗೆ ಒಂದು 2ರಿಂದ 3 ಟೀ ಸ್ಪೂನಷ್ಟು ನೀರಿದೆ, ಹಾಗೆ ಇಟ್ಟಿದ್ದೀನಿ. ಇದನ್ನು ಲಿಡ್ ಕ್ಲೋಸ್ ಮಾಡಿ ಒಂದು 10 ನಿಮಿಷ ಹಾಗೆ ಇಡಿ. ಚೆನ್ನಾಗಿ ನೆನೆಯುತ್ತೆ ಅವಲಕ್ಕಿ. ಆಗ ಮಾತ್ರ ತುಂಬಾ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ತುಂಬ ನೀರನ್ನು ಹಾಕಬಾರ್ದು, 2ರಿಂದ 3 ಟೀ ಸ್ಪೂನಷ್ಟಷ್ಟೇ ಇರಬೇಕು ನೀರು ಅದರೊಳಲ್ಲಿ. ನೋಡಿ ಚೆನ್ನಾಗಿ ನೆಂದಿದೆ. 10 ನಿಮಿಷ ಆದ ತಕ್ಷಣ ಚೆನ್ನಾಗಿ ನೆಂದಿರುತ್ತೆ. ಇದನ್ನು ಮ್ಯಾಶರಿಂದ ಆಯ್ತು, ಮಿಕ್ಸರಲ್ಲಿ ಆಯ್ತು, ಇದನ್ನು ಗ್ರೈಂಡ್ ಮಾಡಬಾರ್ದು. ಯಾಕಂದರೆ ಇವಾಗ ನೀವು ಕುರ್ಕುರೆನ ನೋಡಿರ್ತೀರ, ಅದೇ ರೀತಿ ಬರೋದಿಲ್ಲ. ಅದಕ್ಕೋಸ್ಕರ ಸಾಫ್ಟಾಗಿ ಬರುತ್ತೆ, ಚೆನ್ನಾಗಿರಂಗಿಲ್ಲ. ಅದಕ್ಕೋಸ್ಕರ ಈ ರೀತಿ ಕೈಯಿಂದನೇ ಚೆನ್ನಾಗಿ ಮ್ಯಾಶ್ ಮಾಡಿ ತಗೊಳ್ಳಿ. ನೋಡಿ, ಈ ರೀತಿ ಮಿಕ್ಸರಿಗೆ ಹಾಕಬಾರ್ದು, ಈ ರೀತಿ ಕೈಯಿಂದನೇ ಮ್ಯಾಶ್ ಮಾಡಿ ತಗೊಳ್ಳಿ. ಚೆನ್ನಾಗಿ ಇದನ್ನು ಈ ರೀತಿ ಕೈಯಿಂದ ನಾದ್ಕೊಳ್ಳಿ. ಆದಷ್ಟು ಅಗಲವಾದ ಪಾತ್ರೆಯಲ್ಲಿ ಅಥವಾ ತಟ್ಟೆಯಲ್ಲಿ ತಗೊಂಡು ಕೈಯಿಂದ ಅಂಗೈ ಸಹಾಯದಿಂದ ನಾದಿ ತಗೊಳ್ಳಿ, ಚೆನ್ನಾಗಿ ಬರುತ್ತೆ. ನಾನು ಸ್ವಲ್ಪ ಕ್ವಾಂಟಿಟಿಲಿ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಅಂದರೆ ನಾನು ಮಾಡಿದ್ದೆ, ಮಕ್ಕಳಿಗೆ ತುಂಬ ಇಷ್ಟ ಆಯಿತು, ಅದಕ್ಕೋಸ್ಕರ ನಾನು ವಿಡಿಯೋ ಮಾಡಿ ತೋರ್ಸೋಕ್ಕೋಸ್ಕರ ನಾನು ಒಂದು ಬೌಲ್ ಮಾತ್ರ ತೋರಿಸ್ತಾ ಇದ್ದೀನಿ. ಇವಾಗ ನೋಡಿ ಸ್ಪೈಸಸನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ರೆಡ್ ಚಿಲ್ಲಿ ಪೌಡರು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಇದಕ್ಕೆ ಮತ್ತೆ ಎಕ್ಸ್ಟ್ರಾ ಮತ್ತೆ ಸ್ಪೈಸಸನ್ನು ಸೇರಿಸೋದಿದೆ, ಅದಕ್ಕೋಸ್ಕರ ನಾನು ಸ್ವಲ್ಪ ಮಾತ್ರ ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ತಗೊಳ್ಳಿ.
ನೀವು ಫ್ರೈ ಮಾಡುವಾಗಲೇ ಮಕ್ಕಳು ತಿಂದು ಖಾಲಿ ಮಾಡ್ತಾರೆ. ನೀವು ಸ್ಪೈಸಸನ್ನು ಸೇರಿಸೋಕ್ಕಿಂತ ಮುಂಚೆನೇ ಅಷ್ಟು ಚೆನ್ನಾಗಿರುತ್ತೆ. ಇಷ್ಟರಲ್ಲೇ ಅದು ತುಂಬಾ ಚೆನ್ನಾಗಿ ಬರುತ್ತೆ ಕುರ್ಕುರೆ, ತುಂಬ ಟೇಸ್ಟಿಯಾಗಿರುತ್ತೆ. ಇವಾಗ ನೋಡಿ, ಸ್ವಲ್ಪ ಗಟ್ಟಿ ಅನಿಸಿತು ಅಂದ್ರೆ ಮಾತ್ರ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಳಿ. ಇವಾಗ ಒಂದು 2ರಿಂದ 3 ಟೀ ಸ್ಪೂನ್ ಅಷ್ಟು ನಾನು ನೀರನ್ನು ಸೇರಿಸ್ಕೊತ ಇದ್ದೀನಿ. ಯಾಕಂದರೆ ಸ್ಮೂತ್ ಆಗಬೇಕು, ತುಂಬ ಗಟ್ಟಿನೂ ಆಗಬಾರ್ದು. ಇವಾಗ ಸ್ವಲ್ಪ ನೀರನ್ನು ಹಾಕಿ ನಾದ್ಕೊತ ಇದ್ದೀನಿ ನೋಡಿ. ಸ್ಮೂತ್ ಆಗಬೇಕು ಹಿಟ್ಟು. ಮಿಕ್ಸಿಯಲ್ಲಿ ಪೇಸ್ಟ್ ಮಾಡ್ಕೋಬೇಡಿ, ಚೆನ್ನಾಗಾಗಲ್ಲ, ಗ್ರೈಂಡ್ ಮಾಡ್ಕೋಬೇಡ್ದು. ಇವಾಗ ಸ್ವಲ್ಪ ನೀರನ್ನು ಸೇರಿಸ್ಕೊತ ಇದ್ದೀನಿ ನೋಡಿ. ನಿಮಗೆ ಗೊತ್ತಾಗುತ್ತೆ, ನಾದುವಾಗ ಗೊತ್ತಾಗುತ್ತೆ. ಅವಶ್ಯಕತೆ ಇದ್ದರೆ ಮಾತ್ರ ನೀರನ್ನು ಆ್ಯಡ್ ಮಾಡ್ಕೊಳ್ಳಿ, ತುಂಬ ನೀರನ್ನು ಹಾಕಬಾರ್ದು. ನೀವು ನಾದುವಾಗ ಗೊತ್ತಾಗುತ್ತೆ ನೋಡಿ. ಸ್ಮೂತಾಗಿ ರೆಡಿ ಮಾಡ್ಕೊಳ್ಳಿ. ಕೇಕ್ ಡಿಸೈನ್ ಮಾಡುವಂಥ ನೋಸಲ್ ಇದ್ದರೆ ಅದರಲ್ಲೂ ಸಹ ನೀವು ಪೈಪಿಂಗಲ್ಲಿ ಹಾಕಿ ಮಾಡ್ಕೋಬೋದು, ಇಲ್ಲಾಂದರೆ ಈ ರೀತಿನೂ ಮಾಡಿ ತಗೊಳ್ಳಿ. ನಾನು ಒಂದೆರಡು ಮಾಡಿ ತೋರಿಸಿದ್ದೀನಿ, ವಿಡಿಯೋ ಕ್ಲಿಪ್ಪು ಸ್ಕಿಪ್ ಆಗಿದೆ, ಅದಕ್ಕೋಸ್ಕರ. ಇವಾಗ ನೋಡಿ, ಕೈಯಿಂದನೂ ಸುಲಭವಾಗಿ ಮಾಡ್ಕೊಳ್ಳಿ. ಆದಷ್ಟು ಕೈಯಿಂದ ಮಾಡಿದರೆ ತುಂಬಾ ಚೆನ್ನಾಗಿ ಬರುತ್ತೆ. ನೋಸಲ್ಕ್ಕಿಂತ ಈ ಥರನ ಮಾಡಿಕೊಂಡು ತಗೊಳ್ಳಿ. ನೋಸಲ್ ಯೂಸ್ ಮಾಡೋಕ್ಕಿಂತ ಈ ರೀತಿ ಕೈಯಿಂದನೇ ಮಾಡಿ ತಗೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ನೀವು ಕುರ್ಕುರೆ ನೋಡಿರ್ತೀರ, ಅದೇ ಸೈಜಲ್ಲಿ ಮಾಡಿ ತಗೊಳ್ಳಿ. ನೋಡಿ, ಈ ರೀತಿ ಸಣ್ಣ ಸಣ್ಣ ಉಳಿಗಳನ್ನು ಮಾಡಿ ಈ ರೀತಿ ನೀವು ಉದ್ದಗೆ ಮಾಡಿಕೊಂಡು ಅದರಲ್ಲಿ 2ರಿಂದ 3 ಕುರ್ಕುರೆನ ರೆಡಿ ಮಾಡ್ಕೋಬೋದು, ಕಟ್ ಮಾಡಿ ತಗೋಬೋದು. ನೋಡಿ, ಈ ರೀತಿ ಮಾಡಿ ತಗೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಈ ರೀತಿ ಮನೆಯಲ್ಲೇ ಕುರ್ಕುರೆ ಮಾಡ್ತಾಯಿದ್ದೀವಿ ಅಂತಂದರೆ ಖುಷಿಯಿಂದ ತಿಂತಾರೆ. ನೋಡಿ, ಈ ರೀತಿ ಮಾಡಿ ತಗೊಳ್ಳಿ. ನಾನು ಪೂರ್ತಿಯಾಗಿ ಮಾಡಿ ತೊಗೊಂಡಿದ್ದೀನಿ ನೋಡಿ. ಈ ರೀತಿ ಇಷ್ಟು ಆಗಿದೆ, ಒಂದು ಬೌಲಲ್ಲಿ ಇಷ್ಟೊಂದು ರೆಡಿಯಾಗಿದೆ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ಸೈಜಲ್ಲಿ ಮಾಡಿ ತೊಗೊಂಡಿದ್ದೀನಿ ನಾನು. ಒಂದು ಸೈಡ್ ಇವಾಗ ಕಡೆಯಲ್ಲಿ ಎಣ್ಣೆನ ಬಿಸಿ ಮಾಡಲು ಇಟ್ಟಿದ್ದೀನಿ. ಎಣ್ಣೆ ಬಿಸಿಯಾಗಿದೆ ನೋಡಿ. ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಟುಕೊಂಡು ಫ್ರೈ ಮಾಡ್ಕೋಬೇಕು. ನೋಡಿ, ಒಂದೊಂದನ್ನೇ ನಿಧಾನವಾಗಿ ಈ ರೀತಿ ಹಾಕಿ ತಗೊಳ್ಳಿ. ಫ್ರೈ ಮಾಡುವಾಗ ಮೀಡಿಯಮ್ ಫ್ಲೇಮ್ ಇಟ್ಟುಕೊಳ್ಳಿ. ಹೈ ಫ್ಲೇಮ್ ಇಟ್ಟರೆ ಹೊರಗೆ ಮಾತ್ರ ಬಣ್ಣ ಬಂದು ಒಳಗಡೆ ಪ್ರಾಪರ್ಲಿ ಕ್ರಿಸ್ಪಿ ಆಗೋದಿಲ್ಲ. ಇದನ್ನು Tea time snacks ಆಗಿ ಸರ್ವ್ ಮಾಡಿದರೆ ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ಎಸ್ಪೆಷಲಿ ಮಕ್ಕಳಿಗಿದು ತುಂಬ ಇಷ್ಟ, ಫೇವ್ರೇಟ್ ಆಗಿರುತ್ತೆ. ಮಕ್ಕಳಿಗಷ್ಟೇ ಅಲ್ಲ, ದೊಡ್ಡವರಿಗೂ ಸಹ ಇಷ್ಟ ಆಗುತ್ತೆ. ಸ್ಟೋರ್ ಮಾಡಬೇಕಂತಂದರೆ ಏರ್ ಟೈಟ್ ಕಂಟೈನರ್ಲಿ ಹಾಕಿಕೊಂಡ್ರೆ 7ರಿಂದ 8 ದಿವಸ ಈಸಿಯಾಗಿ ನೀವು ಫ್ರೆಶ್ ಆಗಿ ಇರುತ್ತೆ. ನಿಮಗೆ ಯಾವಾಗ ಬೇಕೋ ಅವಾಗ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಚೆನ್ನಾಗಿ ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಟುಕೊಂಡು ಚೆನ್ನಾಗಿ ಫ್ರೈ ಮಾಡಿ ತಗೊಳ್ಳಿ. ನೋಡಿ, ನೀವು ಕುರ್ಕುರೆ ನೋಡಿರ್ತೀರ, ಅದೇ ರೀತಿ ಕಾಣಿಸ್ತಿದೆ ನೋಡಿ. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ಸೂಪರ್ ಆಗಿರುತ್ತೆ. ಇವಾಗ ಫ್ರೈ ಆಗಿದೆ, ತೆಗಿತಾ ಇದ್ದೀನಿ ನೋಡಿ. ಇವಾಗ ನಾನು ಫ್ರೈ ಮಾಡಿ ಇಟ್ಟಿದ್ದೀನಿ. ನನ್ನ ಮಕ್ಕಳು ಎಷ್ಟು ಕಿತಾಪತಿ ಮಾಡಿದ್ದಾರೆ ಅಂದರೆ, ನಾನು ಇನ್ನೊಂದು ಬ್ಯಾಚ್ ಮಾಡುವಾಗ ಮೊದಲೇ ನಾನು ಫ್ರೈ ಮಾಡಿರುವಂಥ ಕುರ್ಕುರೆನ ತಿಂದು ಖಾಲಿ ಮಾಡಿದ್ದಾರೆ. ಎರಡೇ ಪೀಸನ್ನು ಮಾತ್ರ ಇಟ್ಟು ತಿಂದು ಖಾಲಿ ಮಾಡಿದ್ದಾರೆ. ನಾನು ಅದಕ್ಕಿನ್ನೂ ಎಕ್ಸ್ಟ್ರಾ ಸ್ಪೈಸಸನ್ನು ಸೇರಿಸಿಲ್ಲ. ಅಷ್ಟರಲ್ಲಿ ಅವರು ತಿಂದು ಖಾಲಿ ಮಾಡಿದ್ರು. ಮೊದಲನೇ ಬ್ಯಾಚ್ ನೋಡಿ, ಎರಡನೇ ಮಾತ್ರ ಇಟ್ಟಿದ್ದಾರೆ. ಅಷ್ಟು ಚೆನ್ನಾಗಿರುತ್ತೆ. ನಾವು ಸ್ಪೈಸಸ್ ಸೇರಿಸೋಕ್ಕಿಂತ ಮುಂಚೆನೇ ಅಷ್ಟೊಂದು ಚೆನ್ನಾಗಿರುತ್ತೆ ಟೇಸ್ಟು, ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ ನೋಡಿ. ಮನೆಯಲ್ಲೇ ಕುರ್ಕುರೆ ಮಾಡ್ತಿದ್ದಾರೆ ಅಂದರೆ ಇಷ್ಟಪಟ್ಟು ತಿಂತಾರೆ. ಹೈಜೆನಿಕ್ ಆಗಿ ಇರುತ್ತೆ ಮನೆಯಲ್ಲೇ ನಾವು ಮಾಡ್ಕೊಂಡು ತಿನ್ನೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನಾವು ಎಕ್ಸ್ಟ್ರಾ ಬೇಕು ಅಂದರೆ ಸ್ಟೋರ್ ಮಾಡಿ ಇಟ್ಕೋಬೋದು. ಏರ್ ಟೈಟ್ ಕಂಟೈನರಲ್ಲಿ ಇಟ್ಕೊಂಡ್ರೆ ಒಂದು ವಾರ ನಾವು ಕ್ರಿಸ್ಪಿಯಾಗಿ ಸ್ಟೋರ್ ಮಾಡ್ಕೋಬೋದು. ನೋಡಿ, ಇವಾಗ ಎರಡನೇ ಬ್ಯಾಚನ್ನು ಸಹ ನಾನು ಫ್ರೈ ಮಾಡಿ ತೊಗೊಂಡಿದ್ದೀನಿ. ಇವಾಗ ಒಂದು ಬೌಲಲ್ಲೇ ಹಾಕಿ ತೊಗೋತಾ ಇದ್ದೀನಿ ನೋಡಿ. ಇದಕ್ಕೆ ನಾವು ಸ್ಪೈಸಸನ್ನು ಸೇರಿಸ್ಬೇಕಾಗುತ್ತೆ. ಹಾಗೆ ತಿಂದ್ರೂ ಚೆನ್ನಾಗಿರುತ್ತೆ. ಇವಾಗ ರೆಡ್ ಚಿಲ್ಲಿ ಪೌಡರ್ನ ಹಾಕ್ತಾಯಿದ್ದೀನಿ ನೋಡಿ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಚಾಟ್ ಮಸಾಲನ ಹಾಕ್ತಾಯಿದ್ದೀನಿ. ಇದಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟನ್ನೇ ಹಾಕಬೇಕು. ಮಸಾಲೆ ಅಷ್ಟೇನು ಹೆವಿ ಹಾಕಬಾರ್ದು, ಇಲ್ಲದಿದ್ದರೆ ಕುರ್ಕುರೆ ಟೇಸ್ಟು ಬ್ಯಾಲೆನ್ಸ್ ಆಗೋದಿಲ್ಲ. ಅದಕ್ಕೆ ಲೈಟಾಗಿ ಹಾಕಬೇಕು, ತುಂಬ ಚೆನ್ನಾಗಾಗುತ್ತೆ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ, ಖುಷಿಯಿಂದ ತಿಂತಾ ಇರ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ಇದು ಸಂಜೆ ಟೀ ಜೊತೆ ಸ್ನ್ಯಾಕ್ಸ್ ಆಗಿ ಮಾಡ್ಕೋಬೋದು. ತುಂಬ ಇಷ್ಟ ಆಗುತ್ತೆ ಮಕ್ಕಳಿಗೆ ಮಾತ್ರ. ಮಕ್ಕಳಿಗೆ ಅಷ್ಟೇ ಅಲ್ಲ, ದೊಡ್ಡವರಿಗೂ ಸಹ ಇಷ್ಟ ಆಗುತ್ತೆ. ಅದರಲ್ಲೂ ನನ್ನ ಫೇವ್ರೇಟ್ ಕೂಡ ಹೌದು. ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲ ನೀವು ಮಾಡಿ ನೋಡಿ, ಪದೇ ಪದೇ ಇದೇ ರೀತಿ ಮಾಡ್ತೀರಾ. ನೋಡಿ ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿರುತ್ತೆ ಅಂತಂದೇಳಿ. ನೋಡಿ ಒಳಗೆಲ್ಲ ಎಷ್ಟು ಫಳ್ಳಾಗಿರುತ್ತೆ ಅಂತ, ತುಂಬಾ ಚೆನ್ನಾಗಿರುತ್ತೆ. ಇವಾಗ ಸರ್ವ್ ಮಾಡ್ತಾಯಿದ್ದೀನಿ ನೋಡಿ. ಒಂದು ಬೌಲಲ್ಲಿ ಇಷ್ಟು ರೆಡಿಯಾಗಿದೆ. ಅದರಲ್ಲೂ ನನ್ನ ಮಕ್ಕಳು ನಾನು ಫ್ರೈ ಮಾಡಿದ ತಕ್ಷಣವೇ ತಿಂದು ಅರ್ಧ ಖಾಲಿ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಇನ್ಸ್ಟಂಟಾಗಿ ಕುರ್ಕುರೆನ ರೆಡಿ ಮಾಡ್ಕೋಬೋದು. ಮಕ್ಕಳ ಮತ್ತು ದೊಡ್ಡವರ ಅಚ್ಚುಮೆಚ್ಚಿನ ಕುರ್ಕುರೆ ತುಂಬಾ ಚೆನ್ನಾಗಿರುತ್ತೆ. ಮನೆಯಲ್ಲಿ ಸುಲಭವಾಗಿ ಹೈಜೆನಿಕ್ ಆಗಿ ಮಾಡ್ಕೊಳ್ಳಿ. ಸ್ಪೈಸಸನ್ನು ಜಾಸ್ತಿ ಸೇರ್ಸೋಕೆ ಹೋಗ್ಬೇಡಿ, ಲೈಟಾಗಿ ಸೇರಿಸ್ಕೊಳ್ಳಿ. ಆಗ ಮಾತ್ರ ಕುರ್ಕುರೆ ಫ್ಲೇವರು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ತುಂಬಾ ಚೆನ್ನಾಗಿರುತ್ತೆ, ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಈ Kurkure recipe ಟ್ರೈ ಮಾಡಿ ನೋಡಿ, ಖಂಡಿತ ಇಷ್ಟ ಆಗುತ್ತೆ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಮತ್ತಷ್ಟು ಹೊಸ ರೆಸಿಪಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬಂದು ತಲುಪುತ್ತೆ, ನೀವೇ ಮೊದಲು ನೋಡ್ಬೋದು. ತುಂಬಾ ರುಚಿಕರವಾದಂಥ ಕ್ರಿಸ್ಪಿಯಾಗಿರುವಂಥ ಕುರ್ಕುರೆ ರೆಡಿಯಾಗಿದೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಹೇಗಾಗಿತ್ತು ಅಂತಂದೇಳಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಹೇಳಿ. ತುಂಬಾ ರುಚಿಯಾಗಿರುತ್ತೆ. ಮನೆಯಲ್ಲೇ ಸುಲಭವಾಗಿ ಕಡಿಮೆ ಸಮಯದಲ್ಲಿ ನಾವು ಕುರ್ಕುರೆನ ರೆಡಿ ಮಾಡ್ಕೋಬೋದು. ಕ್ರಂಚಿಯಾಗಿ ತುಂಬ ಚೆನ್ನಾಗಿರುತ್ತೆ. ಮತ್ತೆ ಭೇಟಿಯಾಗೋಣ ಮುಂದಿನ ರೆಸಿಪಿಯೊಂದಿಗೆ ಹಾಗೂ ಹೋಮ್ ರೆಮಿಡಿಯೊಂದಿಗೆ. Thank you for watching.